Welcome to Vijayachandra vlogs. ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಸಿಂಪಲ್ಲಾಗಿ ಪಡ್ಡು ಮಾಡೋದನ್ನು ನಾನು ತೋರಿಸ್ಕೊಡ್ತೀನಿ. ನಾನಂತೂ ಪಡ್ಡುಗೆ ಅಂತ ಸಪ್ರೇಟಾಗಿ ಏನು ರುಬ್ಬಲ್ಲ, ಇಡ್ಲಿಗೆ ಅಂತ ರುಬ್ಕೊಂಡಿರೋ ಹಿಟ್ಟಲ್ಲೇ ಏನಾರ ಉಳ್ಕೊಂಡ್ರೆ ಅದರಲ್ಲೇ ದೋಸೆ ಅಥವಾ ಪಡ್ಡು ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ. ಇಡ್ಲಿಗೆ ರುಬ್ಬಿರೋ ಹಿಟ್ಟಲ್ಲೇ ಸ್ವಲ್ಪ ತೆಗೆದ್ಬಿಟ್ಟು ನಾನು ಫ್ರಿಡ್ಜಲ್ಲಿ ಇಟ್ಕೊಂಡಿರ್ತೀನಿ. ನೆಕ್ಸ್ಟ್ ಡೇಗೆ ಅದಕ್ಕೆ ಸ್ವಲ್ಪ ಮೆಂತ್ಯ ಪೌಡ್ರ್ ಹಾಕ್ಬಿಟ್ಟು ನೈಟ್ ಫುಲ್ಲು ಬಿಡ್ತೀನಿ, ಉದುಗ್ ಬರಲಿ ಅಂದ್ಬಿಟ್ಟು. ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಕೊಂಡು ತಿಂತಾರೆ ಈ ಥರ ಮಾಡಿಕೊಟ್ರೆ. ಕೊನೆಯವರೆಗೂ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ನಾನೊಂದು ಮೂರು ಕ್ಯಾರೆಟ್ ತೊಗೊಂಡಿದ್ದೀನಿ. ಅದನ್ನೆಲ್ಲ ಸಿಪ್ಪೆ ಎರೆದ್ಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ಸಣ್ಣದಾಗಿ ತುರ್ಕೊಳ್ತೀನಿ. ನಾನು ಚಾಪರಲ್ಲೇ ತುರ್ಕೊಳ್ತೀನಿ, ನೀವು ಕೈಯಲ್ಲಿ ಕೂಡ ತುರ್ಕೋಬೋದು. ಬೇಗ ಕೆಲಸ ಆಗುತ್ತೆ ಅಂದ್ಬಿಟ್ಟು ನಾನು ಚಾಪರ್ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಳ್ಳಿ. ನಮ್ಮನೇಲಿ ನಮ್ಮ ಮೊಮ್ಮಗ ಇದ್ದಾನೆ, ಅವ್ನು ಖಾರ ತಿನ್ನಲ್ಲ ಅಂದ್ಬಿಟ್ಟು ಎರಡೆರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ನಾನು ನೋಡಿ ಚಾಪರಲ್ಲಿ ಕ್ಯಾರೆಟನ್ನು ಹಾಕ್ಕೊಂಡು ಇದ್ರಲ್ಲಿ ತುರ್ಕೊಳ್ತೀನಿ. ಕೈಯಲ್ಲೂ ತುರ್ಕೊಬೋದು, ನನಗೆ ಬೇಗ ಕೆಲಸ ಆಗುತ್ತೆ ಬೆಳಗ್ಗೆ ತಿಂಡಿಗೆ ಅಂದ್ಬಿಟ್ಟು ನಾನು ಚಾಪರಲ್ಲಿ ತುರ್ಕೊಳ್ತಾ ಇದ್ದೀನಿ. ನೋಡಿ, ಇದು ತುರಿದಿದ್ದಾಗಿದೆ ಇವಾಗ ಇದು. ಈಗ ನಾನು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಇದಕ್ಕೆ ಹಾಕ್ಕೊಂಡು ಚಾಪ್ ಮಾಡ್ಕೊತೀನಿ. ಸಣ್ಣಗೆ ಬರುತ್ತೆ ಅನ್ನೋ ಕಾರಣಕ್ಕಷ್ಟೇ. ಕೈಯಲ್ಲಿ ಕೂಡ ನೀವು ಹಚ್ಕೋಬೋದು. ನೋಡಿ, ಈ ಥರದ್ದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ ನಾನು, ಮೀಡಿಯಮ್ ಸೈಜದು. ನೀವು ಕೈಯಲ್ಲೇ ಸಣ್ಣಗೆ ಹೆಚ್ಕೊಳ್ಳೋದಾದರೆ ಸಣ್ಣಗೆ ಹೆಚ್ಕೋಬೋದು. ತುಂಬಾ ಟೇಸ್ಟಾಗಿರುತ್ತೆ ಪಡ್ಡು ಮಾತ್ರ. ತಿಂತಾಯಿದ್ರೆ ವಡೆ ತಿಂತಿದ್ದೀವೇನೋ ಅನ್ನೋಷ್ಟು ಟೇಸ್ಟ್ ಇರುತ್ತೆ. ಈಗ ನಾನು ಸ್ಟವ್ ಮೇಲೆ ಬಾಣಲೆ ಇಟ್ಕೊಳ್ತಿದ್ದೀನಿ, ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ ಅದಕ್ಕೆ.
ಒಂದು ನಾಲ್ಕರಿಂದ ಐದು ಸ್ಪೂನು ಎಣ್ಣೆ ಹಾಕ್ಕೊಳ್ತೀನಿ. ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಅದಕ್ಕೆ ಚಾಪ್ ಮಾಡ್ಕೊಂಡಿರೋ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಕ್ಯಾರೆಟ್ ಕೂಡ ಹಾಕ್ಕೊಳ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಕ್ಯಾರೆಟ್ನ ಹಸಿದೇ ತಿಂತೀವಿ, ಪಡ್ಡುನಲ್ಲೂ ಅದು ಬೇಯ್ತದಲ್ವ, ಹಾಗಾಗಿ ಮೀಡಿಯಮಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದು ನೋಡಿ ಫ್ರೈ ಆಗಿದೆ ಇದು ಚೆನ್ನಾಗಿ. ಈಗ ನಾನು ಸ್ಟವ್ ಮೇಲೆ ಪಡ್ಡು ಪ್ಲೇಟ್ ಇಡ್ತಾಯಿದ್ದೀನಿ. ಪಡ್ಡು ಪ್ಲೇಟು ಚೆನ್ನಾಗಿ ಕಾಯಬೇಕು, ಕಾಯಲಿಲ್ಲ ಅಂದರೆ ನಿಮಗೆ ಪಡ್ಡು ಚೆನ್ನಾಗಿ ಬರಲ್ಲ, ಮೇಲೆ ಏಳೋದಿಲ್ಲ ಅದು. ಈಗ ನೋಡಿ ಹಿಟ್ಟಿಗೆ ನಾನು ರಾತ್ರಿನೇ ಮೆಂತ್ಯ ಪುಡಿ ಹಾಕ್ಬಿಟ್ಟು ಉದುಗ್ ಬರ್ಸ್ಕೊಂಡಿದ್ದೀನಿ. ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ನಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ನೈಟೆಲ್ಲ ತೆಗೆದು ಈಚೆ ಇಟ್ಕೊಂಡು ಅದಕ್ಕೊಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಪುಡಿ ಹಾಕ್ಕೋಬೇಕು. ಇವಾಗ ನಾನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತೀನಿ. ಇದು ಹಾಕ್ಕೊಳ್ಳೋದ್ರಿಂದ ನಿಮಗೆ ಅಂಟಲ್ಲ. ಒಂದು ಬೌಲಷ್ಟು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಈ ಮಸಾಲ ನಾನೇನು ಫ್ರೈ ಮಾಡ್ಕೊಂಡಿದ್ದೆನಲ್ಲ ಅದನ್ನು ಬೆರೆಸ್ಕೋಬೇಕು ಇದಕ್ಕೆ ಹಿಟ್ಟಿಗೆ. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ ನಾನು. ತುಂಬ ಗಟ್ಟಿ ಇದೆ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಳ್ತಿದ್ದೀನಿ. ತುಂಬ ಗಟ್ಟಿ ಇದ್ದರೂ ಚೆನ್ನಾಗಿ ಬರಲ್ಲ ಪಡ್ಡು. ಈಗ ನೋಡು, ಪಡ್ಡು ಮಾಡೋದಕ್ಕೆ ರೆಡಿ ಇದೆ ಇದು. ಈ ಹದದಲ್ಲಿರಬೇಕದು. ಈಗ ಪಡ್ಡು ಪ್ಲೇಟು ಚೆನ್ನಾಗಿ ಕಾದಿದೆ. ಇವಾಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ ನಾನು. ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಇದು ತುಂಬ ಇಲ್ಲಾಂದರೆ ಚೆನ್ನಾಗಿರಲ್ಲ, ಡ್ರೈ ಡ್ರೈ ಅನಿಸ್ಬಿಡುತ್ತೆ.
ಇದಕ್ಕೆ ಮೇಲೆ ಒಂಚೂರು ತುಪ್ಪನೋ ಏನಾದರೂ ಹಾಕ್ಕೋಬೋದು. ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಕೋಬೇಕು. ಈಗ ಬೆಂದಿದೆ, ಒಂದು ಐದರಿಂದ ಹತ್ತು ನಿಮಿಷ ಬಿಡಬೇಕು ಸಣ್ಣ ಉರಿನಲ್ಲಿ. ಇದಕ್ಕೊಂದು ಕಾಯಿ ಚಟ್ನಿ ಮಾಡ್ಕೊಳ್ತೀನಿ, ತುಂಬಾ ಚೆನ್ನಾಗಿರುತ್ತೆ ಕಾಯಿ ಚಟ್ನಿ ಪಡ್ಡುಗೆ. ಸ್ವಲ್ಪ ತೆಂಗಿನಕಾಯಿ, ಒಂಚೂರು ಉಪ್ಪು, ಹುಣಸೆಹಣ್ಣು, ಹಸಿಮೆಣಸಿನ್ಕಾಯಿ, ನಂತರ ಇದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು, ಒಂಚೂರು ಪುದೀನ, ಟೇಸ್ಟಾಗಿರುತ್ತೆ ಅಂದ್ಬಿಟ್ಟು ನಾನು ಪುದೀನ ಹಾಕ್ಕೊಳ್ತಿದ್ದೀನಿ. ಪುದೀನ ಅದರೊಳಗೂ ಇದೆ ಕೊತ್ತಂಬರಿ ಜೊತೆಯಲ್ಲಿ. ಸ್ವಲ್ಪ ಪುದೀನ ಹಾಕ್ಕೊಂಡು ರುಬ್ಕೋಬೇಕು, ತುಂಬಾ ಟೇಸ್ಟಾಗಿರುತ್ತೆ ಪಡ್ಡುಗೆ ತೆಂಗಿನಕಾಯಿ ಚಟ್ನಿ. ನೋಡಿ, ಪಡ್ಡು ಚೆನ್ನಾಗಿ ಬಂದಿದೆ ಇದು. ಸಣ್ಣ ಉರಿ ಇರಬೇಕು, ತುಂಬ ದಪ್ಪ ಉರಿ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಪಡ್ಡು ಈಚೆಗೆ ಬರೋದಿಲ್ಲ. ತುಂಬ ಸಣ್ಣ ಉರಿನಲ್ಲಿ ಮಾಡಿಕೊಂಡ್ರೆ ಪಡ್ಡು ಚೆನ್ನಾಗಿ ಬರುತ್ತೆ ನೋಡಿ, ಈಸಿಯಾಗಿ ಎದ್ಬಿಡುತ್ತೆ, ಏನಂತ ಕಷ್ಟ ಆಗಲ್ಲ. ನೋಡಿದ್ರಲ್ಲ ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ಕಾಯಿ ಚಟ್ನಿ ಜೊತೆಲಿ ತುಂಬಾ ರುಚಿಯಾಗಿರುತ್ತೆ. ಮತ್ತು ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಅವರು ಕೂಡ ಇಷ್ಟಪಟ್ಕೊಂಡು ತಿಂತಾರೆ. ಸೊ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.